ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. Business idea ಮಾಡಿ ಅಂತ ಅಂದ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡಿದ್ರಿ. ಇವತ್ತೊಂದು ಹೊಸ ಬಿಸ್ನೆಸ್ ಐಡಿಯಾದ ಮೂಲಕನೇ ಈ ಒಂದು ವಿಡಿಯೋದಲ್ಲಿ ಬಂದಿದ್ದೀನಿ. ಇದೇನಂತ ಅಂತಂದರೆ ಬಹಳ ಸಿಂಪಲ್ ಆದಂತಹ ಬಿಸ್ನೆಸ್ ಇದು, ಹೆಚ್ಚು ಶ್ರಮ ಇರಲ್ಲ. ಇದು ಬಂದು ಪುರಿ, ಕಡಲೆಪುರಿ ಏನು ಬರುತ್ತೆ, ಈ ಪುರಿ ಒಗ್ಗರಣೆ ಮಾಡ್ತಾರಲ್ಲ, ಈ ಒಂದು ಪುರಿ ಒಗ್ಗರಣೆಯ ಬಿಸ್ನೆಸ್ ಇದು. ಇದಕ್ಕೆ ಹೆಚ್ಚಿಗೆ ಖರ್ಚಾಗಿಲ್ಲ, ಮೂವತ್ತು ರೂಪಾಯಿ ಖರ್ಚು ಮಾಡಿದ್ದೀನಿ ಅಷ್ಟೇ. ಸದ್ಯಕ್ಕೆ ತೋರಿಸ್ಲಿಕ್ಕೆ ನಿಮಗೆ ಮೂವತ್ತು ರೂಪಾಯಿ ಖರ್ಚಾಗಿದೆ. ಮೂವತ್ತು ರೂಪಾಯಿಗೆ ಎಷ್ಟು ಲಾಭ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ತಿಳಿಸ್ತೀನಿ ನಿಮಗೆ. ಈಗ ಸದ್ಯಕ್ಕೆ ಇದು ಪುರಿ ಒಗ್ಗರಣೆ ಬಿಸ್ನೆಸ್ ಹೇಗೆ ಮಾಡೋದು, ಏನು ಮಾಡೋದು ಅಂತ ಅಂದ್ಬಿಟ್ಟು ನಾನು ಆಮೇಲೆ ತಿಳಿಸ್ತೀನಿ. ಯಾಕಂದರೆ ಈಗ ಮಳೆಗಾಲ, ಇದು ಒಳ್ಳೆ ರನ್ನಿಂಗ್ ಬಿಸ್ನೆಸ್ಸಲ್ಲಿ ಇದು ಕೂಡ ಒಂದು. ಸದ್ಯಕ್ಕೆ ಈ ಪುರಿ ಒಗ್ಗರಣೆನ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನೋಡ್ಕೊಂಬಂದ್ಬಿಡೋಣ. ಆಮೇಲೆ ಈ ಬಿಸ್ನೆಸ್ ಎಲ್ಲ ಹೇಗೆ, ಏನು, ಎಲ್ಲಿ ಮಾರ್ಕೆಟಿಂಗ್ ಮಾಡಬೇಕು ಎಲ್ಲವನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ.
ಸದ್ಯಕ್ಕೆ ಇಲ್ಲಿ ನಾವು ಎರಡು ಲೀಟ್ರ್ ಪುರಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಅರಿಶಿನ, ಉಪ್ಪು, ಹಾಗೆ ಸ್ವಲ್ಪ ಎಣ್ಣೆನ ತೊಗೊಂಡಿದ್ದೀವಿ. ಈಗ ಬಾಣಲಿಗೆ ಮಾಡ್ತಾಯಿದ್ದಾರೆ, ನಮ್ಮ ತಾಯಿ ಮಾಡ್ತಾಯಿರೋದು ಆ್ಯಕ್ಚುಲಿ. ಬಾಣಲಿಗೆ ಬಾಣಲಿ ಕಾದ್ಮೇಲೆ ಎಣ್ಣೆ ಹಾಕ್ಕೊಂಡು, ಎಲ್ಲ ನಾರ್ಮಲ್ ಎಲ್ರಿಗೂ ಗೊತ್ತಿರೋದೆ, ಬಿಸ್ನೆಸ್ ಐಡಿಯಾ ತಿಳಿಸಿದ್ದೀನಲ್ಲ, ಕಂಪ್ಲೀಟಾಗಿ ತಿಳಿಸೋಣ ಅಂತಷ್ಟೇ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಸಾಸಿವೆ ಹಾಕ್ಕೊಂಡು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎಲ್ಲವನ್ನು ಹಾಕ್ಕೊಂಡು ಸ್ವಲ್ಪ ಹಂಗೆ ಫ್ರೈ ಮಾಡ್ಕೊಂಡ ನಂತರ, ಇದು ಕಡಿಮೆ ಕ್ವಾಂಟಿಟಿಲಿ ಮಾಡ್ತಾ ಇರೋಂಥದ್ದು. ಈಗ ಪುರಿನ ಮೇಲ್ಮೇಲ್ಗಡೆನೇ ತೊಗೋಬೇಕು, ಮರುಗ್ ಹಾಕ್ಕೊಂಡು ಕೆಳಗಡೆ ಸ್ವಲ್ಪ ಡಸ್ಟ್ ಇರುತ್ತೆ, ಅದಕ್ಕೋಸ್ಕರ ಹಾಕಿ ಇದನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಏನೋ ಒಗ್ಗರಣೆ ಮಾಡಿ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ, ಅರಿಶಿನ ಹಾಕ್ತಾಯಿದ್ದಾರೆ, ಸಾರಿ ಉಪ್ಪಲ್ಲ, ಅರಿಶಿನ ಹಾಕಿ ನನ್ನ ನೆಕ್ಸ್ಟು ಉಪ್ಪು ಹಾಕಿದ್ರೆ ಮುಗೀತಿದು. ಇಷ್ಟೇ ಸಿಂಪಲ್ಲು, ಬಹಳ ತುಂಬ ಕಷ್ಟ ಏನು ಅನಿಸಲ್ಲ ಇದು. ಸ್ವಲ್ಪ ದೊಡ್ಡ ಕ್ವಾಂಟಿಟಿಲಿ ಮಾಡ್ಬೇಕನ್ಸಿದ್ರೆ ಸ್ವಲ್ಪ ಹಿಂಸೆ ಆಗ್ಬೋದೇನೋ, ಆದರೂ ಪರವಾಗಿಲ್ಲ. ಏನು ಬೇರೆ ಕೆಲಸಗಳಿಗೆಲ್ಲ ಹೋಲಿಕೆ ಮಾಡಿಕೊಂಡ್ರೆ ಇದೇನಂತ ಏನು ಕಷ್ಟ ಅನಿಸಲ್ಲ. ಸೊ ನೀವು ಈ ರೀತಿಯಾಗಿ ಮಾಡಿಕೊಂಡ್ರೆ, ಗ್ಯಾಸ್ ಆಫ್ ಮಾಡಿದ್ದಾರೆ ಆಲ್ರೆಡಿ. ಇವಾಗ ಇದನ್ನು ನಾವು ಪ್ಯಾಕ್ ಮಾಡ್ಕೋಬೋದು.
ಸೊ ನೋಡಿದ್ರಲ್ವಾ, ಈ ರೀತಿಯಾಗಿ ನಾವು ಪುರಿ ಒಗ್ಗರಣೆ ಮಾಡಿರುವಂಥದ್ದು. ಒಗ್ಗರಣೆ ಪುರಿ, ಪುರಿಗೆ ಇಪ್ಪತ್ತು ರೂಪಾಯಿ ಖರ್ಚು ಮಾಡಿದ್ದೀವಿ. ಎರಡು ಲೀಟ್ರ್ ಪುರಿ ಹತ್ತತ್ತು ರೂಪಾಯಿ. ಇದು ಲೂಸ್ ತೊಗೊಂಡಿರೋದಕ್ಕೆ ಅಷ್ಟು. ನಾವು ಹೋಲ್ಸೇಲಾಗಿ ತೊಗೊಂಡ್ರೆ, ಮೂಟೆ ಲೆಕ್ಕದಲ್ಲಿ ತೊಗೊಂಡ್ರೆ ಇನ್ನೂ ಕಡಿಮೆಗೆ ಬೀಳುತ್ತೆ. ಆಲ್ಮೋಸ್ಟ್ ಒಂದು ಆರು ರೂಪಾಯಿ ಏಳು ರೂಪಾಯಿ ಈ ರೇಂಜಲ್ಲೇ ನಿಮಗೆ ಪುರಿ ಬೀಳುವಂಥದ್ದು. ಬಟ್ ಈಗ ಸದ್ಯಕ್ಕೆ ಹತ್ತು ರೂಪಾಯಿ ಬಿದ್ದಿದೆ. ಈ ಲೆಕ್ಕಾಚಾರದಲ್ಲೇ ನಿಮಗೆ ಲಾಭವನ್ನು ತಿಳಿಸ್ತೀನಿ. ಇನ್ನು ಬೇರೆ ಇತರೆ ಖರ್ಚು ಏನಿದೆ, ಎಣ್ಣೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಇದೆಲ್ಲ ಕಡಲೆ ಹಾಕೊಳ್ಳೋರು ಹಾಕೋಬೋದು. ಸ್ವಲ್ಪ ಖರ್ಚು ಕಡಿಮೆ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಹಾಕಿಲ್ಲ ಅಷ್ಟೇ. ಇದೆಲ್ಲವೂ ಎಕ್ಸ್ಟ್ರಾ ಸೇರಿ ನಿಮಗೆ ಹತ್ತು ರೂಪಾಯಿ ಹತ್ತು ರೂಪಾಯಿ ಖರ್ಚಾಗಿಲ್ಲ, ಒಂದು ಐದು ರೂಪಾಯಿ ಆಗಿರುತ್ತೆ. ಬಟ್ ಆದರೆ ಪರವಾಗಿಲ್ಲ, ಹತ್ತು ರೂಪಾಯಿ ಅಂತಲೇ ಹಾಕಿದ್ದೀನಿ. ಬೇರೆ ಪೆಟ್ರೋಲ್ ಗಿಟ್ರೋಲ್ ಖರ್ಚಿರುತ್ತಲ್ಲ, ಎಲ್ಲ ಸೇರಿ ಹತ್ತು ರೂಪಾಯಿ ಅಂತ ಹಾಕಿದ್ರೆ ಟೋಟಲ್ ಮೂವತ್ತು ರೂಪಾಯಿ ಖರ್ಚಾಗಿದೆ ಇಷ್ಟಕ್ಕೆ. ಇನ್ನು ಇದನ್ನು ಇವಾಗ ಪ್ಯಾಕೆಟ್ ಮಾಡ್ಕೋಬೇಕು. ಫಸ್ಟಾಗಿ ಪ್ಯಾಕೆಟ್ ಮಾಡ್ಕೊಳ್ಳೋದ್ರಲ್ಲಿ ಎರಡು ವಿಧಾನ. ಒಂದು ಬಂದು ಪೇಪರಲ್ಲಿ ಪ್ಯಾಕೆಟ್ ಮಾಡ್ಕೊಳ್ಳೋದು, ಇನ್ನೊಂದು ಕವರ್, ಈ ರೀತಿಯಾಗಿ ಪ್ಲಾಸ್ಟಿಕ್ ಕವರಲ್ಲಿ ಮಾಡ್ಕೊಳ್ಳೋದು. ನಾನು ಸಾಮಾನ್ಯ ಪ್ಲಾಸ್ಟಿಕ್ ಕವರೆಲ್ಲ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ, ಇದರಲ್ಲೂ ಕೂಡ ಅದೇ ಹೇಳ್ತೀನಿ. ಇನ್ನೊಂದು ಪ್ಲಾಸ್ಟಿಕ್ ಪ್ರಕೃತಿಗೆ ಒಳ್ಳೆಯದಲ್ಲ, ಅದೊಂದು ಕಾರಣ. ಆದರೆ ಇನ್ನೊಂದು ಏನಂದರೆ, ಈ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿದ್ರೆ ಕ್ವಾಂಟಿಟಿ ನಿಮಗೆ ಕಡಿಮೆ ಕಾಣುತ್ತೆ, ಕ್ವಾಂಟಿಟಿ ಜಾಸ್ತಿನೇ ಇರುತ್ತೆ. ಆದರೂ ಕೂಡ ಈಗ ನೋಡಿ, ಇದರಲ್ಲಿ ಇದರಲ್ಲಿ ಒಂದು ಒಂದು ಫುಲ್ ಕಂಪ್ಲೀಟ್ ಒಂದು ಕಪ್ಪು ನಾವು ಪುರಿ ಹಾಕಿದ್ರೂ ಕೂಡ ಇದರಲ್ಲಿ ನಿಮಗೆ ಈ ಕವರಲ್ಲಿ ನಿಮಗೆ ಕ್ವಾಂಟಿಟಿ ಕಡಿಮೆ ಕಾಣುತ್ತೆ. ಸೊ ಜನರು ದುಡ್ಡು ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಬಟ್ ಇದು ಜಾಸ್ತಿ ಇದೆ, ಆ್ಯಕ್ಚುಲಿ ಕಪ್ ಫುಲ್ ಇದೆ ಪುರಿ, ಆದರೂ ಕೂಡ ಇಲ್ಲಿ ಕಡಿಮೆ ಕಾಣುತ್ತೆ. ಆ ಕಾರಣಕ್ಕೋಸ್ಕರ ಪ್ಲಾಸ್ಟಿಕ್ ಅವಾಯ್ಡು ಮಾ ಪ್ಲಾಸ್ಟಿಕ್ನ ಯೂಸ್ ಮಾಡಬಾರ್ದು, ಆ ಕಾರಣಕ್ಕೂ ಹೇಳ್ತೀನಿ. ಜೊತೆಗೆ ಹೆಚ್ಚಿಗೆ ಕಾಣೋದು ಇಲ್ಲ. ಸೊ ಮಾರ್ಕೆಟಿಂಗ್ ಸ್ಟ್ರಾಟಜಿಲಿ ಅದೊಂದು ನೆಗೆಟಿವ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ಪ್ಲಾಸ್ಟಿಕ್ನ ಯೂಸ್ ಮಾಡಿಬಿಡಿ. ನೀವೇನು ಮಾಡಿ, ನ್ಯೂಸ್ ಪೇಪರ್ಗಳನ್ನ ಕಟ್ ಮಾಡ್ಕೊಳ್ಳಿ. ಸದ್ಯಕ್ಕೀಗ ನನ್ನ ಮಗನ ಹೋದ ವರ್ಷದ ಕಳೆದ ವರ್ಷದ ಪೇಪರ್ಗಳಿತ್ತು ಆ ಬುಕ್ದು, ಅದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಈ ಪೇಪರ್ಗಳಲ್ಲಿ ಆರಾಮವಾಗಿ ಮಾಡ್ಬೋದು ನೀವು. ನಾರ್ಮಲಿ ಇದು ಕಡಲೆಪುರಿ ಪೊಟ್ಟಣ ಕಟ್ತಾರಲ್ಲ, ಅದೇ ರೀತಿಯಾಗಿ ಪೊಟ್ಟಣಗಳನ್ನು ಕಟ್ಕೊಳ್ಳಿ. ಕಟ್ಕೊಂಡು ಇವಾಗ ಇದನ್ನು ಪ್ಯಾಕ್ ಮಾಡ್ಕೊಳ್ಳೋಣ ಬನ್ನಿ. ಇದು ಎರಡು ರೀತಿಯಾಗಿ ಮಾರ್ಬೋದು. ಒಂದು ಹತ್ತು ರೂಪಾಯಿ ಪೊಟ್ಟಣ, ಒಂದು ಅಳತೆಗೆ ಯಾವ್ದಾದ್ರು ಇಟ್ಕೊಳ್ಳಿ. ಇದು ಫುಲ್ ಹಾಕಿದ್ರೆ ಹತ್ತು ರೂಪಾಯಿ, ಅರ್ಧ ಹಾಕಿದ್ರೆ ಐದು ರೂಪಾಯಿ ಅನ್ನೋ ರೀತಿಲಿ. ಐದು ರೂಪಾಯಿ ಅಂದರೆ ಜನ ಬೇಗ ತೊಗೊಂಡ್ಬಿಡ್ತಾರೆ, ಐದು ರೂಪಾಯಿ ತಾನೇ ಚಳಿಗೆ ತಗೊಳ್ಳೋಣ ಬಿಡು ಅಂತ ಅನಿಸುತ್ತೆ. ಈಗ ಒಂದು ಫಾರ್ ಎಕ್ಸಾಂಪಲ್ ನಾನು ನಿನ್ನೆ ಯಾವುದೋ ಒಂದು ಬೆಣ್ಣೆ ಬಿಸ್ಕೆಟ್ ತಂದಿದ್ರು, ಇಷ್ಟಾಗ್ಲದು ಅದೇ ಐದು ರೂಪಾಯಿ ಇದೆ. ಇವಾಗ ರೇಟೆಲ್ಲ ಜಾಸ್ತಿ ಆಗಿರೋದ್ರಿಂದ ಐದು ರೂಪಾಯಿಗೆ ಏನು ಹೆಚ್ಚು ಖರ್ಚು ಅನ್ಸಲ್ಲ, ತಗೊಂಡು ತಿಂದ್ಬಿಡ್ತಾರೆ. ಸೊ ಐದು ರೂಪಾಯಿಗಾದರೆ ನಮಗೆ ಬೇಗ ವ್ಯಾಪಾರ ಆಗುತ್ತೆ. ಆ ಕಾರಣಕ್ಕೋಸ್ಕರ ಐದು ರೂಪಾಯಿನ ಪ್ಯಾಕ್ ಮಾಡ್ತಾ ಇದ್ದೀವಿ. ಸೊ ಮೂವತ್ತು ರೂಪಾಯಿ ಇರೋದಂಥದ್ದು ಈಗ ಎಷ್ಟು ಪೊಟ್ಟಣಗಳಾಗುತ್ತೆ ನೋಡೋಣ ಬನ್ನಿ. ಈ ರೇಂಜಲ್ಲಿ ಫುಲ್ ಫುಲ್ ಒಂದು ಸ್ವಲ್ಪ ಇದು ಪ್ಯಾಕ್ ಮಾಡೋದಕ್ಕೆ ಈಸಿ ಆಗಲಿ ಅಂತ ಐದು ರೂಪಾಯಿಗೆ ಇದು ಈ ಒಂದು ಪ್ಯಾಕಲ್ಲಿ ಎಷ್ಟು ಕಂಪ್ಲೀಟಾಗಿ ಕೊಡ್ತಾ ಇರೋದು. ಇವಾಗ ಇದನ್ನು ಪ್ಯಾಕ್ ಮಾಡ್ಕೊಳ್ಳೋಣ. ಪ್ಯಾಕ್ ಮಾಡ್ಕೊಂಬಿಟ್ಟು ಇದು ಪೊಟ್ಟಣ ಕಟ್ಟಕ್ಕೆ ನನಗೆ ನೀಟಾಗಿ ಬರ್ತಾ ಇಲ್ಲ, ಯೂಶ್ವಲಿ ಬರುತ್ತೆ, ಇಲ್ಲಿ ಸರಿಯಾಗಿ ಆಗ್ತಾಯಿಲ್ಲ. ಒಂದು ದಾರ ಸುತ್ತಬಿಟ್ರು ನಡೆಯುತ್ತೆ, ಅಥವಾ ಇದನ್ನೇ ನೀಟಾಗಿ ಪ್ಯಾಕ್ ಮಾಡ್ಕೊಂಡ್ರು ನಡೆಯುತ್ತೆ. ಈಗ ಬೇರೆ ಪ್ಯಾಕಲ್ಲಿ ನೀಟಾಗಿ ಮಾಡ್ತೀನಿ.
ನಾವೇನು ಬಂಡವಾಳ ಹಾಕ್ತೀವಿ ವ್ಯಾಪಾರದಲ್ಲಿ ಅದಕ್ಕೆ ಡಬಲ್ ಡಬಲ್ ವ್ಯಾಪಾರ ಆಗಬೇಕು, ಅಂದರೆ ಅರ್ಧಕ್ಕರ್ಧ ಲಾಭ ಆಗಬೇಕು ಅನ್ನೋ ರೀತಿಲಿ ನೋಡಿದ್ರೆ ನಾವು ಕರೆಕ್ಟ್ ಆಗುತ್ತೆ. ಸೊ ಮೂವತ್ತು ರೂಪಾಯಿ ಬಂಡವಾಳ ಹಾಕ್ತಾ ಇರೋದ್ರಿಂದ ನಮ್ಗೆ ಅರವತ್ತು ರೂಪಾಯಿ ವ್ಯಾಪಾರ ಆಗಬೇಕು. ಸೊ ಮೂವತ್ತು ರೂಪಾಯಿ ನಮಗೆ ಲಾಭ ಆಗುತ್ತೆ, ಡಬಲ್ ಆಗುತ್ತೆ. ಮೂವತ್ತು ರೂಪಾಯಿ ಖರ್ಚು, ಮೂವತ್ತು ರೂಪಾಯಿ ಲಾಭ ಆಗುತ್ತೆ. ಸೊ ಆ ಪ್ಲ್ಯಾನಲ್ಲಿ ಮಾಡ್ತಾ ಇರೋವಂಥದ್ದು. ಒಟ್ಟು ಐದು ರೂಪಾಯಿನ ಪ್ಯಾಕ್ ಮಾಡ್ತಾ ಇರೋದ್ರಿಂದ ಒಟ್ಟು ಹನ್ನೆರಡು ಪ್ಯಾಕ್ ಆಗಲಿ ಅನ್ನೋ ರೀತಿಲಿ ಇದೆ. ಬಟ್ ಅದಕ್ಕೋಸ್ಕರ ಏನು ಕಡಿಮೆ ಹಾಕೋದು ಆ ಥರ ಏನು ಮಾಡ್ತಾಯಿಲ್ಲ. ಫುಲ್ ಹಾಕ್ ಒಂದು ಕವರ್ಗೆ ಏನಿದೆ ಅದು ಫುಲ್ ಮಾಡ್ತಾ ಇರೋಂಥದ್ದು. ಹತ್ತು ರೂಪಾಯಿದು ಮಾರ್ಬೋದು, ಬಟ್ ಮಾರ್ಕೆಟಿಂಗ್ ಜನರು ತಗೋಬೇಕಲ್ಲ ಅನ್ನೋ ಕಾರಣಕ್ಕೋಸ್ಕರ ಐದು ರೂಪಾಯಿದಾದರೆ ಬೇಗ ವ್ಯಾಪಾರ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಐದು ರೂಪಾಯಿದು ಮಾಡ್ತಾ ಇರೋದು. ಇಲ್ಲಿ ನಾನು ಪ್ಯಾಕೆಟ್ ಸರಿಯಾಗಿ ಮಾಡ್ತಾಯಿಲ್ಲ, ಜಸ್ಟ್ ವೀಡಿಯೋಗೋಸ್ಕರ ಮಾಡ್ತಾ ಇರೋದು. ಸೊ ನಿಜವಾಗಿ ವ್ಯಾಪಾರ ಮಾಡೋವಂಥವ್ರು ನೀಟಾಗಿ ಪ್ಯಾಕಿಂಗ್ ಎಲ್ಲ ಪೊಟ್ಟಣ ಒಂದೆರಡು ಸತಿ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಸಾಕು, ನೀಟಾಗಿ ಅದು ಪೊಟ್ಟಣ ಕಟ್ಟೋದು ಗೊತ್ತಾಗುತ್ತೆ. ಟೋಟಲ್ ನಮಗೆ ಹನ್ನೆರಡು ಪ್ಯಾಕ್ ಆಗಬೇಕು. ನೋಡೋಣ ಬನ್ನಿ ಎಷ್ಟಾಗುತ್ತೆ ಅಂತ ಅಂದ್ಬಿಟ್ಟು.
ಟೋಟಲ್ ಹತ್ತು ಪ್ಯಾಕ್ ಆಗಿದೆ ಇದು. ಇದ್ರ ಮೇಲೆ ಇನ್ನು ಇಲ್ಲಿ ಒಂದು ಒಂದು ಇನ್ನು ಎರಡು ಎರಡು ಪ್ಯಾಕ್ ಆಗುತ್ತೆ ಅಷ್ಟೇ, ಹನ್ನೆರಡು ಪ್ಯಾಕ್ ಆಗುತ್ತೆ. ನೀಟಾಗಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಹಾಕ್ತೀವಿ ಅಂತಂದರೆ ಒಟ್ಟು ಹನ್ನೆರಡು ಪ್ಯಾಕ್ ಮಾಡ್ಬೋದು. ಹನ್ನೆರಡು ಪ್ಯಾಕ್ ಅಂತಂತಂದರೆ ಐದು ಐದು ರೂಪಾಯಿ ಅಂತೆ. ನಾವು ಆ್ಯಕ್ಚುಲಿ ಇದನ್ನು ಈ ಕ್ವಾಂಟಿಟಿ ಕವರಲ್ಲಿ ಮಾಡಿದ್ರೆ ಹತ್ತು ರೂಪಾಯಿಗೆ ಮಾರಬೇಕಾಗುತ್ತೆ. ಇದು ಸ್ವಲ್ಪ ಇದಕ್ಕಿಂತ ಕಡಿಮೆ, ಒಂದಿಷ್ಟು ಆಲ್ಮೋಸ್ಟ್ ಒಂದು ಮುಕ್ಕಾಲು ರೇಂಜಲ್ಲಿ ಹಾಕಿರುವಂಥದ್ದು. ಸೊ ಐದೈದು ರೂಪಾಯಿಗೆ ಮಾರಿದ್ರು ನಾವು ಅರುವತ್ತು ರೂಪಾಯಿನ ಈ ಒಂದು ಪುರಿಯಲ್ಲಿ ಸಂಪಾದನೆಯನ್ನು ಮಾಡ್ಬೋದು. ಮೂವತ್ತು ರೂಪಾಯಿ ಖರ್ಚಾಗಿದೆ, ಅರುವತ್ತು ರೂಪಾಯಿ ಲಾಭ ಆಗಿದೆ.
ಅರವತ್ತು ರೂಪಾಯಿ ಸಂಪಾದನೆ ಆಗುತ್ತೆ. ಅದರಲ್ಲಿ ಮೂವತ್ತು ರೂಪಾಯಿ ಲಾಭ ಅಂತ ತೊಗೊಬೋದು. ಇನ್ನು ಹೋಲ್ಸೇಲಾಗಿ ಪುರಿ ತೊಗೊಂಡ್ರೆ ಆಲ್ಮೋಸ್ಟ್ ಒಂದು ನಲ್ವತ್ತು ರೂಪಾಯಿ ನಾವು ಲಾಭವನ್ನು ಈ ಒಂದು ಪುರಿ ಬಿಸ್ನೆಸ್ಸಲ್ಲಿ ಮಾಡ್ಬೋದು. ಹೋಲ್ಸೇಲಾಗಿ ಪುರಿ ತೊಗೊಂಡ್ರೆ ಮಾತ್ರ, ಇಲ್ಲಾಂದರೆ ಮೂವತ್ತು ರೂಪಾಯಿ ಆಗುತ್ತೆ ಅಷ್ಟೇ. ಪೆಟ್ರೋಲ್ ಗೀಟ್ರೋಲ್ ಎಲ್ಲ ಖರ್ಚು ಕಳೆದು ಇಪ್ಪತ್ತು ರೂಪಾಯಿ ಬಂಡವಾಳ ಹಾಕಿದ್ರೆ ಗ್ಯಾರಂಟಿಯಾಗಿ ಅರವತ್ತು ರೂಪಾಯಿ ಮಾಡಿಕೊಂಡ್ರೆ ಐದು ರೂಪಾಯಿ ಅಂದರೆ ಆರಾಮಾಗಿ ತಗೋತಾರೆ. ಇಲ್ಲಿ ನಾನು ಆ್ಯಕ್ಚುಲಿ ನೀಟಾಗಿ ಪ್ಯಾಕ್ ಮಾಡಿಲ್ಲ, ಐದು ರೂಪಾಯಿ ಅಂದರೆ ಆರಾಮಾಗಿ ತಗೋತಾರೆ. ಇಲ್ಲಿ ಈಗ ನಾನು ನಿಮಗೆ ಬೇಕಾದ್ರೆ ಇದು ಸುರಿತೀನಿ ನೋಡಿ, ಇಷ್ಟು ಪುರಿ ಇರುತ್ತೆ ಅಲ್ಲಿ. ಆ್ಯಕ್ಚುಲಿ ಐದು ರೂಪಾಯಿ ಪ್ಯಾಕ್ ಅಂದರೆ ಆರಾಮಾಗಿ ತೊಗೋಬೋದು. ಹೇಳಿದ್ನಲ್ಲ, ಈಗ ಒಂದು ಚಾಕ್ಲೇಟ್ ತೊಗೊಂಡ್ರು ಐದು ರೂಪಾಯಿ ಇರುತ್ತೆ, ಒಂದು ಬೆಣ್ಣೆ ಬಿಸ್ಕೆಟ್ ತೊಗೊಂಡ್ರು ಐದು ರೂಪಾಯಿ ಇರುತ್ತೆ. ಸೊ ಇಷ್ಟು ಪುರಿಗೆ ಐದು ರೂಪಾಯಿ ಆರಾಮಾಗಿ ಕೊಡ್ತಾರೆ. ಸೊ ಮೂವತ್ತು ರೂಪಾಯಿ ಲಾಭ, ಮೂವತ್ತು ರೂಪಾಯಿ ಖರ್ಚು. ಹೋಲ್ಸೇಲಾಗಿ ನಾವು ಮಾಡ್ತೀವಿ ಅಂತಂದರೆ ಇಪ್ಪತ್ತು ರೂಪಾಯಿ ಖರ್ಚಾಗುತ್ತೆ, ನಲ್ವತ್ತು ರೂಪಾಯಿ ನಾವು ಲಾಭವನ್ನು ಮಾಡ್ಕೊಬೋದು. ಇನ್ನು ಇವಾಗ ಇದನ್ನು ಎಲ್ಲೆಲ್ಲಿ ಮಾರ್ಕೆಟಿಂಗ್ ಮಾಡ್ಕೋಬೇಕು, ಮಾರ್ಕೆಟಿಂಗೇ ಆ್ಯಕ್ಚುಲಿ ಮುಖ್ಯ. ಏನೇ ಆದರೂ ಇವೆಲ್ಲ ಒಂದು ಶ್ರಮ ಒಂದು ತರ್ಟಿ ಪರ್ಸೆಂಟ್ ಆದರೆ ಮಾರ್ಕೆಟಿಂಗೇ ನಮ್ಮದು ಸೆವೆಂಟಿ ಪರ್ಸೆಂಟ್ ಇರುತ್ತೆ. ಇದನ್ನು ಎಲ್ಲಿ ಮಾರ್ಬೋದು ಅಂತಂದರೆ ಒಂದು ಕಡೆ ಹಾಕ್ಕೊಂಡು, ಈಗ ನಮ್ಮ ಮೈಸೂರಿನಲ್ಲಿ ಹೇಳಬೇಕು ಅಂದರೆ ಪ್ಯಾಲೇಸ್ ಮುಂಭಾಗ ಜನಸಂದಣಿ ಇರುವಂತಹ ಜಾಗದಲ್ಲಿ ಸಾಮಾನ್ಯ ಮಾರ್ತಾರೆ, ಆಲ್ರೆಡಿ ಮಾ ಇರುವಂಥ ಚಾಲ್ತಿಯಲ್ಲಿ ಇರುವಂತಹ ಬಿಸ್ನೆಸ್ ಇದು. ಇಲ್ಲಾಂದರೆ ಸುಲಭ ಅಂತಂದರೆ ಮಾರ್ಕೆಟು. ಮಾರ್ಕೆಟ್ಗಳನ್ನ ಯಾಕೆ ಹೇಳ್ತೀನಿ ಅಂದರೆ ಅಲ್ಲಿ ಕಷ್ಟಪಟ್ಟು ಕೆಲಸ ಮಾಡುವಾಗ ಟೀನೋ ಈ ಥರದ್ದು ಏನಾದರೂ ಒಂದು ಕಡಿಮೆ ಖರ್ಚಲ್ಲಿ ಸಿಗುತ್ತೆ ಅಂತ ಅಂತಂದರೆ ಅವರು ತಗೋತಾರೆ. ಯಾಕಂದರೆ ನಮಗೆ ಸ್ಟ್ರೈನ್ ಆಗಿದ್ರೆ ಏನಾದ್ರು ಒಂದು ಸಿಕ್ಕಿದ್ರೆ, ತಿನ್ನೋಕೆ ಏನಾದರೂ ಸಿಕ್ಕಿದ್ರೆ ಸಾಕಪ್ಪ ಅಂತ ಅನಿಸ್ತೀವಲ್ಲ, ಕಡಿಮೆ ಖರ್ಚಲ್ಲಿ ಸಿಕ್ಕಿದ್ರೆ ನಮಗಿನ್ನ ಖುಷಿ ಆಗುತ್ತಲ್ಲ. ಆ ಥರವಾಗಿ ಮಾರ್ಕೆಟ್ಗಳಲ್ಲಿ ನೀವು ಆರಾಮಾಗಿ ಮಾಡ್ಬೋದು, ಅಥವಾ ಸ್ಕೂಲ್ಗಳ ಮುಂದೆ ಮಾಡ್ಬೋದು, ಕಾಲೇಜ್ಗಳ ಮುಂದೆ ಮಾರ್ಬೋದು. ಜನಸಂದಣಿ ಇರುವಂತಹ ಯಾವುದೇ ಜಾಗ ಆಗಲಿ ವ್ಯಾಪಾರ ವಹಿವಾಟುಗಳು ನಡೀತಾ ಇರುತ್ತಲ್ಲ, ಯಾಕಂದರೆ ಅಲ್ಲಿ ಹಣಕಾಸು ಓಡಾಡ್ತಾ ಇರುತ್ತೆ. ಅಂತಹ ಜಾಗದಲ್ಲಿ ನೀವು ಮಾರ್ಕೆಟಿಂಗ್ನ ಚೆನ್ನಾಗಿ ಮಾಡ್ಕೊಬೋದಾಗಿದೆ. ಇನ್ನು ಇದಕ್ಕೂ ಮೇಲೆ ಹೇಳಿ ಹೊರಗಡೆ ಹೋಗಿ ಮಾರ್ಕೆಟಿಂಗ್ ಮಾಡಿ ತೋರಿಸಿ ಮೇಡಮ್ ಅಂತೇಳಿ ನಾನು ಇನ್ನೊಂದು ಎರಡು ದಿನದಲ್ಲಿ ಹೊರಗಡೆ ಹೋಗಿ, ಅಂದರೆ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಈ ಎರಡು ಲೀಟ್ರು ಮಾಡಿರೋವಂಥದ್ದು ಒಂದು ಹತ್ತು ಲೀಟ್ರು ಅಥವಾ ಇಪ್ಪತ್ತು ಲೀಟ್ರು ಮಾಡಿ, ಒಂದು ಇಪ್ಪತ್ತೈದು ಲೀಟ್ರ್ ಅಂತ ಅಂದ್ಕೊಳ್ಳಿ, ಇಪ್ಪತ್ತೈದು ಲೀಟ್ರು ಪುರಿಯಲ್ಲಿ ನಾವು ಪುರಿ ಒಗ್ಗರಣೆ ಮಾಡಿ ಪ್ರೊಸೆಸ್ಸು ತೋರಿಸಿ ಮಾರ್ಕೆಟಿಂಗು ಮಾಡಿ ಎಷ್ಟು ಲಾಭ ಬಂತು ಅಂತ ನಿಮಗೆ ಬೇಕಾದ್ರೆ ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ತೀನಿ. ಸೊ ಇದೊಂದು ವರ್ಕ್ ಆಗುವಂತಹ ಬಿಸ್ನೆಸ್ ಐಡಿಯಾ. ಇನ್ನು ಈ ಪುರಿ ಒಗ್ಗರಣೆನ ಬಂದು ಪ್ಯಾಕೆಟ್ ಥರ ಮಾಡಿ ಬಾರ್ಗಳಿಗೂ ಕೂಡ ಸಪ್ಲೈಯನ್ನು ಮಾಡ್ಬೋದು. ಈ ಐಡಿಯಾನ ನಾನು ಮುಂಚೆನೇ ತಿಳಿಸಿದ್ದೀನಿ. ಕಡಲೆ ಬೀಜ ಆಗಿರ್ಬೋದು ಅಥವಾ ಈ ಪುರಿ ಒಗ್ಗರಣೆ ಆಗಿರ್ಬೋದು, ಈ ರೀತಿಯಿಂದೆಲ್ಲ ಐದೈದು ರೂಪಾಯಿ ಪ್ಯಾಕ್ ಇದನ್ನೇ ಇದನ್ನೇ ಒಂದೊಂದು ಪ್ಯಾಕೆಟ್ ಥರ ಮಾಡಬೇಕು. ಅಲ್ಲಿ ಈ ಥರ ಪೇಪರಲ್ಲಿ ತಗೊಳ್ಳಲ್ಲ, ಪ್ಯಾಕೆಟ್ ಥರ ಮಾಡಿದ್ರೆ ತಗೊತಾರೆ. ಆ ಥರ ಪ್ಯಾಕೆಟಲ್ಲಿ ಮಾಡಿ ಕೂಡ ನೀವು ಬಾರ್ಗಳಿಗೆ ಯಾರನ್ನಾದರೂ ಪರಿಚಯ ಮಾಡಿಕೊಂಡು ಅಲ್ಲಿ ಕೂಡ ನೀವು ಸಪ್ಲೈಯನ್ನು ಮಾಡ್ಬೋದಾಗಿದೆ. ಇದಿಷ್ಟು ಈ ಒಂದು ಪುರಿ ಒಗ್ಗರಣೆ ಪುರಿಯ ಬಿಸ್ನೆಸ್ ಐಡಿಯಾ ಆಗಿರುತ್ತೆ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಬಿಸ್ನೆಸ್ ಐಡಿಯಾ ಕ್ಲಿಕ್ ಆಗುವಂತಹ ಬಿಸ್ನೆಸ್, ಎಲ್ಲ ಸಿಲ್ಲಿಯಾಗೆ ಕಾಣುತ್ತೆ, ಬಟ್ ಆದರೆ ಇವೆಲ್ಲವೂ ಕೂಡ ವರ್ಕ್ ಆಗುವಂತಹ ಬಿಸ್ನೆಸ್ಸೇ. ಕಡಿಮೆ ಬಂಡವಾಳ, ಯಾವುದೇ ಬಿಸ್ನೆಸ್ ಆಗಲಿ ಯಾವತ್ತೂ ಕಡಿಮೆ ಬಂಡವಾಳದಿಂದ ಶುರು ಮಾಡಬೇಕು. ಲಾಸ್ ಆದ್ರೂ ಕಡಿಮೆಲೇ ಲಾಸ್ ಆಗಿಬಿಡುತ್ತೆ, ಏನು ನಮಗೇನು ಮನಸ್ಸಿಗೆ ನೋವಾಗಲ್ಲ. ದೊಡ್ಡ ಮಟ್ಟದ ಬಂಡವಾಳ ಹಾಕಿದ್ರೆ ದೊಡ್ಡ ಮಟ್ಟದಲ್ಲಿ ಲಾಸ್ ಆಗಿಬಿಟ್ರೆ ಒಂದು ಜೀವನದ ದಿಕ್ಕೇ ಬದಲಾಗ್ಬಿಡುತ್ತೆ. ಆ ಕಾರಣಕ್ಕೋಸ್ಕರ ನಾನು ಹೇಳೋದು ಏನೇ ಇದ್ರೂ ಕಡಿಮೆ, ಒಂದು ಐನೂರು ರೂಪಾಯಿ ಒಳಗಡೆ, ನೂರು ರೂಪಾಯಿ ಒಳಗಡೆ, ಸಾವಿರ ರೂಪಾಯಿ ಒಳಗಡೆ ಬಂಡವಾಳ ಹಾಕಿ ಮಾಡುವಂತಹ ಕೆಲಸಗಳನ್ನೇ ಮಾಡಿ ಅಂತ ಹೇಳೋದು. ಸೊ ಈ ಒಂದು ಬಿಸ್ನೆಸ್ ಇಷ್ಟ ಆಗಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ಬೇಕು ಅಂದರೆ ವರ್ಕ್ ಖಂಡಿತ ಆಗೇ ಆಗುತ್ತೆ.
ಇಲ್ಲ ಮೇಡಮ್ ಮಾಡಿ ತೋರಿಸಿ, ನೀವು ಹೊರಗಡೆ ಹೋಗಿ ಮಾರಾಟ ಮಾಡಿ ಅಂತಂದರೆ ನಾನು ಖಂಡಿತವಾಗ್ಲೂ ಮಾಡಿ ತೋರಿಸ್ತೀನಿ. ಒಂದು ಎರಡು ಮೂರು ದಿನದಲ್ಲೇ ಮಾಡಿ ಬೇಕಾದರೆ ತೋರಿಸ್ತೀನಿ. ಸೀಸನ್ ವೈಸ್ ಈ ಮಳೆಗಾಲದಲ್ಲಂತೂ ಇನ್ನೂ ಚೆನ್ನಾಗಿ ಹೋಗುತ್ತೆ. ಈಗ ಮಾವಿನ ಹಣ್ಣು ಸೀಸನಲ್ಲಿ ಮಾವಿನ ಹಣ್ಣು ಹೇಗೆ ಹೋಗುತ್ತೋ, ನೇರಳೆ ಹಣ್ಣು ಸೀಸನ್ ನೇರಳೆ ಹಣ್ಣು ಹೋಗುತ್ತೋ, ಈ ಮಳೆಗಾಲದಲ್ಲಿ ಈ ಒಗ್ಗರಣೆ ಪುರಿ ಸ್ವಲ್ಪ ಜಾಸ್ತಿ ಸೇಲ್ ಆಗುತ್ತೆ ಅಷ್ಟೇ. ಬಿಸ್ನೆಸ್ ಐಡಿಯಾ ಇಷ್ಟ ಆಗಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.